ಕೋಟಿ ಕೊಟ್ಟು ತಾಯಿ ಋಣ ತೀರಿಸಲು ಬಂದ ಮಗನಿಗೆ ತಾಯಿ ಒಂದು ರಾತ್ರಿ ತನ್ನ ಪಕ್ಕದಲ್ಲಿ ಚಿಕ್ಕ ಮಗುವಿನ ಹಾಗೆ ಮಲಗಲು ಹೇಳಿದಳು. ಯಾಕೆ ಗೊತ್ತಾ? ಸುರೇಶ್ ಎಂಬ ಹುಡುಗ ತುಂಬಾ ಕಷ್ಟಪಟ್ಟು ಚಿಕ್ಕ ವಯಸ್ಸಿನಲ್ಲೇ ಒಂದು ಬಿಸ್ನೆಸ್ ಪ್ರಾರಂಭಿಸಿ ಆ ಬಿಸ್ನೆಸ್ ಯಶಸ್ವಿಯಾದ್ದರಿಂದ ಕೋಟಿಗಟ್ಟಲೆ ಹಣ ಸಂಪಾದಿಸಿದನು. ಆ ಹಣದಿಂದ ತನ್ನ ಹೆತ್ತ ತಾಯಿಯ ಋಣ ತೀರಿಸಬೇಕು ಅಂತ ಹೇಳಿ ಒಂದು ಕೋಟಿ ರೂಪಾಯಿ ಹಣ, ಸಾಕಷ್ಟು ಚಿನ್ನದ ಒಡವೆಗಳು, ರೇಷ್ಮೆ ಸೀರೆಗಳು, ಹೀಗೆ ಎಲ್ಲವನ್ನೂ ತಂದು, ತಗೋ ಅಮ್ಮ, ನಿನಗೆ ಬೇಕಾದ ಎಲ್ಲವನ್ನೂ ತಂದಿದ್ದೇನೆ, ನೀನು ಇವುಗಳನ್ನು ತೆಗೆದುಕೊಂಡರೆ ನಾನು ನಿನ್ನ ಋಣ ತೀರಿಸಿಕೊಂಡವನಾಗುತ್ತೇನೆ ಎಂದು ಹೇಳಿದನು. ಅದಕ್ಕೆ ಅವರಮ್ಮ ಸಣ್ಣ ನಗು ನಕ್ಕು, ನನಗೆ ಇದೆಲ್ಲ ಬೇಡಪ್ಪ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದಳು. ಆದರೂ ಮಗ ತಾಯಿಯ ಮಾತು ಕೇಳದೆ ಪ್ರತಿದಿನ ಅದೇ ಮಾತಿನಿಂದ ಹಠ ಮಾಡುತ್ತಿದ್ದನು. ಕೊನೆಗೆ ಅವನ ಹಠವನ್ನು ನೋಡಲಾಗದೆ ಆ ತಾಯಿ ಒಂದು ವಿಚಿತ್ರವಾದ ಷರತ್ತು ವಿಧಿಸಿದಳು. ಸರಿ ಮಗನೇ, ನೀನು ನನ್ನ ಋಣ ತೀರಿಸಿಕೊಳ್ಳಬೇಕು ಎಂದು ತುಂಬಾ ಹಠದಿಂದ ಇದ್ದೀಯ, ಹಾಗಾಗಿ ನಾನು ಕೇಳಿದ್ದನ್ನು ಮಾಡು. ಇಂದು ನಿಮ್ಮಪ್ಪ ಊರಲ್ಲಿ ಇರುವುದಿಲ್ಲ ಅಲ್ವಾ? ರಾತ್ರಿಗೆ ನಾವಿಬ್ಬರೇ ಇರುತ್ತೇವೆ. ಹಾಗಾಗಿ ನೀನು ಚಿಕ್ಕವನಿದ್ದ ಹಾಗೆ ಬಂದು ನನ್ನ ಪಕ್ಕದಲ್ಲಿ ಮಲಗು, ನನ್ನ ಋಣ ತೀರುತ್ತದೆ ಎಂದಳು. ತಾಯಿಯ ಕೋರಿಕೆ ವಿಚಿತ್ರ ಎನಿಸಿದರೂ ಇಷ್ಟು ಚಿಕ್ಕ ಕೆಲಸದಿಂದ ತನ್ನ ಋಣ ತೀರಿ ಹೋಗುತ್ತದೆ ಎಂದರೆ ಸಾಕು ಎಂದು ಸುರೇಶ್ ತಕ್ಷಣ ಒಪ್ಪಿಕೊಂಡನು. ಆ ರಾತ್ರಿ ತಾಯಿಯ ಪಕ್ಕದಲ್ಲಿ ಮಲಗಿದನು. ತುಂಬಾ ನಿದ್ದೆ ಬರುವ ಸಮಯದಲ್ಲಿ ತಾಯಿ ನಿಧಾನವಾಗಿ ಎಬ್ಬಿಸಿದಳು. ಮಗನೇ, ಬಾಯಾರಿಕೆಯಾಗಿದೆ, ನೀರು ಕೊಡ್ತೀಯಾ ಎಂದಳು. ಸುರೇಶ್ ಪ್ರೀತಿಯಿಂದ ಎದ್ದು ನೀರು ಕೊಟ್ಟನು. ಆ ತಾಯಿ ಒಂದು ಗುಟುಕು ಕುಡಿದು ಉಳಿದ ನೀರನ್ನು ಕೈ ಜಾರಿದ ಹಾಗೆ ಬೆಡ್ ಮೇಲೆ ಚೆಲ್ಲಿದಳು. ಸುರೇಶ್ ಸ್ವಲ್ಪ ಬೇಸರಗೊಂಡರೂ ಸರಿ ಮಾಡಿಕೊಂಡು ಮಲಗಿದನು. ಅರ್ಧ ರಾತ್ರಿ ಕಳೆದ ಮೇಲೆ ಮತ್ತೆ ತಾಯಿ ಎಬ್ಬಿಸಿದಳು. ಕಂದ, ಮತ್ತೆ ಬಾಯಾರಿಕೆಯಾಗುತ್ತಿದೆ ಎಂದಳು. ಈ ಬಾರಿ ಸುರೇಶ್ಗೆ ಕೋಪ ಬಂತು. ಈಗ ತಾನೇ ಕುಡಿದೆ ಅಲ್ವಾ ಅಮ್ಮ ಎನ್ನುತ್ತಾ ನೀರು ತಂದುಕೊಟ್ಟನು. ಅವಳು ಮತ್ತೆ ಒಂದು ಗುಟುಕು ಕುಡಿದು ಉಳಿದ ನೀರನ್ನು ಬೆಡ್ ಮೇಲೆ ಚೆಲ್ಲಿದಳು. ಸುರೇಶ್ ಕೋಪದಿಂದ ತಾಯಿಯನ್ನು ಗದರಿಸಿ ಹಾಗೆಯೇ ಮಲಗಿದನು. ಬೆಳಗಿನ ಜಾವದಲ್ಲಿ ತಾಯಿ ಮೂರನೇ ಬಾರಿ ಎಬ್ಬಿಸಿದ್ದರಿಂದ ಸುರೇಶ್ನ ಸಹನೆ ಕೆಟ್ಟಿತು. ಏನಮ್ಮ ಇದು, ನೀನು ನನ್ನನ್ನು ಮಲಗಲು ಬಿಡಲ್ವಾ, ಬೆಡ್ ಪೂರ್ತಿ ಹಾಳು ಮಾಡ್ತಿದ್ದೀಯಾ ಎಂದು ಗಟ್ಟಿಯಾಗಿ ಕೂಗಿದನು. ಆಗ ತಾಯಿ ಶಾಂತವಾಗಿ ಹೇಳಿದಳು, ಮಗನೇ, ಕೇವಲ ನೀರಿಂದ ಬೆಡ್ ಒದ್ದೆಯಾಗಿದ್ದಕ್ಕೆ, ಒಂದು ರಾತ್ರಿ ನಿದ್ದೆ ಇಲ್ಲದಿದ್ದಕ್ಕೆ ನೀನು ಇಷ್ಟೊಂದು ಕೂಗಾಡುತ್ತಿದ್ದೀಯಾ? ಆದರೆ ನೀನು ಚಿಕ್ಕ ಮಗುವಾಗಿದ್ದಾಗ ಪ್ರತಿದಿನ ಮೂತ್ರದಿಂದ ಬೆಡ್ ಪೂರ್ತಿ ಒದ್ದೆ ಮಾಡುತ್ತಿದ್ದೆ. ನಾನು ಯಾವತ್ತೂ ಕೂಡ ಬೇಸರ ಪಡಲಿಲ್ಲ. ನೀನು ಒದ್ದೆ ಮಾಡಿದ ಜಾಗದಲ್ಲಿ ನಾನು ಮಲಗಿ ನಿನ್ನನ್ನು ಒಣಗಿದ ಜಾಗದಲ್ಲಿ ಮಲಗಿಸಿ ಲಾಲಿ ಹಾಡುತ್ತಿದ್ದೆ. ಹಾಗೆ ಹಲವು ವರ್ಷಗಳು ಮಾಡಿದೆ. ಆ ಪ್ರೀತಿಯನ್ನು, ಆ ತ್ಯಾಗವನ್ನು ಈ ಹಣದಿಂದ, ಒಡವೆಗಳಿಂದ ಹೇಗೆ ತೀರಿಸುತ್ತೀಯಾ ಮಗನೇ ಎಂದಳು. ಆ ಮಾತುಗಳು ಸುರೇಶ್ನ ಹೃದಯಕ್ಕೆ ಬಾಣದಂತೆ ಚುಚ್ಚಿದವು. ತನ್ನ ತಪ್ಪು ತಿಳಿದು ತಾಯಿಯ ಪಾದಗಳ ಮೇಲೆ ಬಿದ್ದು ಅಳುತ್ತಾ ಬೇಡಿಕೊಂಡನು. ಕ್ಷಮಿಸಮ್ಮ, ತಾಯಿಯ ಋಣ ತೀರಿಸಲು ಈ ಸೃಷ್ಟಿಯಲ್ಲಿ ಅಸಾಧ್ಯ ಎಂದು ತಿಳಿಯಿತು ಎಂದು ಬೇಡಿಕೊಂಡನು. ಫ್ರೆಂಡ್ಸ್, ಅಮ್ಮ ಅಂದರೆ ಆ ದೇವರು ನಮಗೆ ಕೊಟ್ಟವರ. ಅವಳ ಪ್ರೀತಿಗೆ ನಾವು ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಅವಳ ತ್ಯಾಗದ ಋಣ ತೀರಿಸಲು ಸಾಧ್ಯವಿಲ್ಲ. ನಾವು ಮಾಡಬೇಕಾಗಿರುವುದು ಅವಳನ್ನು ಕಣ್ಣಿಗೆ ರೆಪ್ಪೆಯಂತೆ ನೋಡಿಕೊಳ್ಳುವುದಷ್ಟೇ. ಈ ಸ್ಟೋರಿ ಕೇಳುತ್ತಿರುವಾಗ ಒಂದು ಕ್ಷಣವಾದರೂ ನಿಮಗೆ ನಿಮ್ಮ ಅಮ್ಮ ನೆನಪಿಗೆ ಬಂದಿದ್ದರೆ ದಯವಿಟ್ಟು ಕಾಮೆಂಟ್ಸ್ನಲ್ಲಿ ಒಮ್ಮೆ ಲವ್ you ಅಮ್ಮ ಎಂದು ಕಾಮೆಂಟ್ ಮಾಡಿ. ಈ ಕತೆ ನಿಮ್ಮ ಮನಸ್ಸನ್ನು ತಟ್ಟಿದ್ದರೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ.